ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಸಂಭ್ರಮ ಶನಿವಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಶೇಷ ಅಗತ್ಯವುಳ್ಳ ಮಕ್ಕಳೊಂದಿಗೆ ಸಂವಹನ ಈ ವಿಷಯವನ್ನು ಕುರಿತು ಆರರಿಂದ ಎಂಟನೇ ತರಗತಿಯವರೆಗೆ ವಿದ್ಯಾರ್ಥಿ ಕೈಪಿಡಿಯಲ್ಲಿರುವಂತಹ ಚಟುವಟಿಕೆಗಳಿಗೆ ಕೆಲವೊಂದು ಪ್ರಶ್ನೆಗಳಿಗೆ ಮಾದರಿ ಉತ್ತರಗಳನ್ನು ನೀಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೋಬೇಕು ಅನ್ನುವಂಥದ್ದೇ ನನ್ನ ಆಶಯ ಆಗಿದೆ. ಇದರ ಉದ್ದೇಶ ಭಾಷೆ, ಧರ್ಮ, ಲಿಂಗ ಅಥವಾ ಸಮುದಾಯದಂತೆ ಅಂಗವೈಕಲ್ಯತೆಯನ್ನು ವೈವಿಧ್ಯತೆಯ ಮತ್ತೊಂದು ರೂಪವಾಗಿ ಅರ್ಥೈಸಿಕೊಳ್ಳೋದು. ವಿಶೇಷ ಅಗತ್ಯವುಳ್ಳ ಮಕ್ಕಳ ಜೀವನದ ಮೇಲೆ ಸಮಾಜವು ಪ್ರಭಾವ ಬೀರುತ್ತದೆ ಎಂಬುದನ್ನು ಗುರುತಿಸೋದು. ವಿಶೇಷ ಅಗತ್ಯವುಳ್ಳ ಮಕ್ಕಳನ್ನು ಋಣಾತ್ಮಕ ದೃಷ್ಟಿಯಿಂದ ಕಾಣುವುದನ್ನು ಪ್ರಶ್ನಿಸಿ ಅಂಗವೈಕಲ್ಯ ಹೊಂದಿರುವ ಮಕ್ಕಳು ಮತ್ತು ಅವರ ಜೀವನದ ಬಗ್ಗೆ ಹೆಚ್ಚಿನ ಅರಿವನ್ನು ಪಡ್ಕೊಳ್ಳೋದಾಗಿದೆ. ಮೊದಲನೇದಾಗಿ ಆರರಿಂದ ಎಂಟನೇ ತರಗತಿಯವರೆಗೆ ಅರಿವು ವಿಚಾರವನ್ನು ನಾವು ತಿಳ್ಕೋಬೇಕು. ಇಲ್ಲಿ ಮೊದಲ ಹೆಜ್ಜೆ ಸ್ವೀಕರಿಸುವುದನ್ನು ಕಲಿ ಅಂತ ಹೇಳಿ ಇಲ್ಲಿ ಒಂದು ಕಥೆಯನ್ನು ಕೊಟ್ಟಿದ್ದಾರೆ. ಕಥೆಯ ನಂತರ ಕೆಲವೊಂದು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ನಾವು ಕಥೆಯನ್ನು ಕೇಳಿಕೊಂಡು ಆ ನಂತರ ಪ್ರಶ್ನೆಗಳಿಗೆ ಉತ್ತರಿಸುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ಇದು ಹತ್ತು ವರ್ಷದ ರಾಧಿಕಾಳ ಕತೆ. ರಾಧಿಕಾಳ ತಾಯಿ ಗೃಹಿಣಿ ಹಾಗೂ ಆಕೆಯ ತಂದೆ ಅಂಗಡಿಯೊಂದನ್ನು ಇಟ್ಟುಕೊಂಡಿದ್ದಾರೆ. ರಾಧಿಕಾ ತನ್ನ ಹೆತ್ತವರ ಮೂರನೇ ಮತ್ತು ಕಿರಿಯ ಮಗು. ಅವಳಿಗೆ ಇಬ್ಬರು ಹಿರಿಯ ಸಹೋದರಿಯರಿದ್ದಾರೆ. ಅವಳು ಜನಿಸುವಾಗ ಇತರ ಸಾಮಾನ್ಯ ಮಕ್ಕಳಂತೆ ಇದ್ಲು. ಆದರೆ ನಂತರ ಆಕೆಯ ಆರೋಗ್ಯ ಸಮಸ್ಯೆಗಳಿಂದಾಗಿ ಅಂಗವೈಕಲ್ಯತೆ ಉಂಟಾಯಿತು. ಆರನೇ ವಯಸ್ಸಿನಲ್ಲಿ ಅವಳಿಗೆ ನ್ಯುಮೋನಿಯಾ ಬಂದಿದ್ದರಿಂದ ದೃಷ್ಟಿಯ ಮೇಲೆ ಪರಿಣಾಮ ಬೀರ್ತು. ಆಕೆ ದೃಷ್ಟಿ ಸಂಪೂರ್ಣವಾಗಿ ಕಳೆದುಕೊಳ್ಳಬಹುದು ಎಂದು ವೈದ್ಯರು ಆಕೆಯ ಪೋಷಕರಿಗೆ ತಿಳಿಸಿದರು. ಆಗ ಪೋಷಕರು ರಾಧಿಕಾಳ ಬಗ್ಗೆ ತುಂಬ ಚಿಂತಾಕ್ರಾಂತರಾದರು. ಮೊದಲಿನಂತೆ ಅವಳ ದೈನಂದಿನ ಚಟುವಟಿಕೆಗಳನ್ನು ಮಾಡಲು ಆಕೆಗೆ ಸಾಧ್ಯವಾಗುತ್ತಿರಲಿಲ್ಲ. ಅವಳು ದುಃಖದಿಂದ ತನ್ನ ದಿನಗಳನ್ನು ಕಳೆಯುತ್ತಿದ್ದಳು. ಆರಂಭದಲ್ಲಿ ಅವಳು ಮಸುಕಾದ ದೃಷ್ಟಿಯನ್ನು ಹೊಂದಿದ್ದಳು. ಆದರೆ ಎಂಟನೇ ವಯಸ್ಸಿಗೆ ದೃಷ್ಟಿಯನ್ನು ಸಂಪೂರ್ಣವಾಗಿ ಕಳೆದುಕೊಂಡಳು. ಅವಳ ಶಾಲಾ ಸ್ನೇಹಿತರು ಅವಳ ಪಠ್ಯಪುಸ್ತಕಗಳು, ಪೆನ್ಸಿಲ್ಗಳು, ಟಿಫನ್ ಇತ್ಯಾದಿಗಳನ್ನು ಮರೆಮಾಚುವ ಮೂಲಕ ಅವಳನ್ನು ಗೇಲಿ ಮಾಡುತ್ತಿದ್ದರು. ಆಕೆಯ ಪೋಷಕರು ಅವಳನ್ನು ಸಮನ್ವಯ ಶಾಲೆಗೆ ಸೇರಿಸಲು ಹಲವಾರು ಶಾಲೆಗಳನ್ನು ಸಂಪರ್ಕಿಸಿದರೂ ವಿಫಲರಾದರು. ಮಗುವಿಗೆ ಸಮನ್ವಯ ಶಾಲೆ ದೊರಕದಿದ್ದರಿಂದ ಪೋಷಕರು ಸಾಕಷ್ಟು ತೊಂದರೆ ಅನುಭವಿಸಬೇಕಾಯಿತು. ಅವಳಿಗೆ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಕೊಡಿಸಬೇಕೆಂದು ಬಯಸಿದರೂ ಅವಳ ಕಲಿಕೆಗೆ ಅನುಕೂಲವಾಗುವಂತಹ ಸೌಲಭ್ಯಗಳು ಮತ್ತು ಸಮನ್ವಯ ಸ್ನೇಹಿ ವಾತಾವರಣವಿರುವ ಶಾಲೆ ಸಮಾಜದಲ್ಲಿ ಇರಲಿಲ್ಲ. ಅವಳು ತನ್ನ ಮನೆಯ ಹೊರಗೆ ಏಕಾಂಗಿಯಾಗಿ ಹೋಗಲು ಅಥವಾ ಅವಳ ಸ್ನೇಹಿತರೊಂದಿಗೆ ಆಟವಾಡಲು ಸಾಧ್ಯವಾಗಲಿಲ್ಲ. ಅಂಧ ಮಗುವನ್ನು ಪಡೆಯಲು ಪೋಷಕರು ಕೆಲವು ಪಾಪಗಳನ್ನು ಮಾಡಿರಬೇಕು ಎಂದು ಕೆಲವರು ಹೇಳುತ್ತಿದ್ದರು. ಅವಳ ಸ್ನೇಹಿತರೂ ಸಹ ಅವಳನ್ನು ಭೇಟಿ ಮಾಡಲು ಬರುತ್ತಿರಲಿಲ್ಲ. ಸುಮಾರು ಒಂದು ವರ್ಷದ ನಂತರ ಆಕೆಯ ಪೋಷಕರು ಹೊಸ ಶಾಲೆಯಲ್ಲಿ ಅವಳನ್ನು ದಾಖಲಿಸಿದರು. ಅಧ್ಯಾಯಗಳನ್ನು ಗಟ್ಟಿಯಾಗಿ ಓದಲು ತನ್ನ ಹೊಸ ಸ್ನೇಹಿತರಿಂದ ಸಹಕಾರ ಪಡೆದಳು. ಅವಳ ಶಿಕ್ಷಕರು ಉಪನ್ಯಾಸಗಳನ್ನು ರೆಕಾರ್ಡ್ ಮಾಡಿ ಅವಳಿಗೆ ನೀಡುತ್ತಿದ್ದರು. ಅವಳು ಇತ್ತೀಚೆಗೆ ಶಾಲಾ ಮಟ್ಟದ ಕಬಡ್ಡಿಯಲ್ಲಿ ಭಾಗವಹಿಸಿದಳು ಹಾಗೂ ಅವಳ ತಂಡವು ಗೆದ್ದಿತು. ಅವಳಿಗೆ ಸಹಕಾರ ನೀಡಲು ಮತ್ತು ಸಹಭಾಗಿತ್ವದಿಂದ ಎಲ್ಲ ಆಟಗಾರರು ತಮ್ಮ ಪಾದದ ಸುತ್ತಲೂ ಗಂಟೆ ಧರಿಸುತ್ತಿದ್ದರು. ಅವಳು ಈಗ ತುಂಬ ಸಂತೋಷವಾಗಿದ್ದಾಳೆ ಮತ್ತು ಚೆನ್ನಾಗಿ ಕಲಿಯುತ್ತಿದ್ದಾಳೆ. ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳನ್ನು ಗಮನಿಸ್ಕೊಳ್ಳಿ. ಆ ನಂತರ ಇದಕ್ಕೆ ಚರ್ಚೆಯನ್ನು ಮಾಡಿ ಉತ್ತರವನ್ನು ಬರಿಬಹುದಾಗಿದೆ. ರಾಧಿಕಾಳ ಕುಟುಂಬಕ್ಕೆ ಹೇಗೆ ಪರಿಣಾಮ ಬೀರಿತು? ನೀವು ಬೆಳೆದ ನಂತರವೂ ವಿಕಲತೆ ಉಂಟಾಗುತ್ತದೆಯೇ? ದೊಡ್ಡವರಾಗುತ್ತಿದ್ದಂತೆ ಎಂತಹ ವೈಕಲ್ಯತೆ ಉಂಟಾಗಬಹುದು? ಶಾಲೆಯವರು ಅವಳನ್ನು ದಾಖಲು ಮಾಡಿಕೊಳ್ಳಲು ಏಕೆ ಒಪ್ಪಲಿಲ್ಲ? ನಿಮ್ಮ ಶಾಲೆಯನ್ನು ರಾಧಿಕಾಳಂತಹ ಮಕ್ಕಳಿಗೆ ಸಿದ್ಧಗೊಳಿಸಬಹುದೇ? ಹೊಸ ಶಾಲೆಯು ರಾಧಿಕಾಳನ್ನು ಹೇಗೆ ದಾಖಲಿಸಿಕೊಂಡಿತು? ವಿಶೇಷ ಅಗತ್ಯತೆಯುಳ್ಳ ಮಕ್ಕಳಿಗೆ ಸಾಮಾಜಿಕ ಅಡೆತಡೆಗಳ ಕುರಿತು ಪ್ರಶ್ನೆಗಳನ್ನು ಕೇಳುವ ಮೂಲಕ ಇಲ್ಲಿ ಚರ್ಚೆಯನ್ನು ಮಾಡಬಹುದು. ರಾಧಿಕಾಳ ಅಂಗವೈಕಲ್ಯತೆ ಅವಳ ಕುಟುಂಬದ ಮೇಲೆ ಹೇಗೆ ಪರಿಣಾಮ ಬೀರಿತು? ಒಂದನೇದಾಗಿ ಗಮನಿಸ್ಕೊಳ್ಳಿ, ರಾಧಿಕಾಳಿಗೆ ನ್ಯೂಮೋನಿಯಾ ಬಂದು ಅವಳ ದೃಷ್ಟಿಯ ಮೇಲೆ ಪರಿಣಾಮ ಬೀರಿತು. ಇದರಿಂದ ಅವಳು ಸಂಪೂರ್ಣವಾಗಿ ಎಂಟನೇ ವಯಸ್ಸಿಗೆ ದೃಷ್ಟಿಯನ್ನು ಕಳ್ಕೊಂಡ್ಳು. ಇದರಿಂದ ಅವಳ ಪೋಷಕರು ಚಿಂತಾಕ್ರಾಂತರಾಗ್ತಾರೆ. ಸಮನ್ವಯ ಶಾಲೆಗೆ ಸೇರಿಸಲಿಕ್ಕೆ ಪ್ರಯತ್ನವನ್ನು ಪಟ್ಟು ವಿಫಲರಾಗ್ತಾರೆ. ಸಮನ್ವಯ ಶಾಲೆಗೆ ದಾಖಲಿಸಲಿಕ್ಕೆ ಸಾಧ್ಯವಾಗದೇ ಇದ್ದಿದ್ದರಿಂದ ಸಾಕಷ್ಟು ತೊಂದರೆ ಅನುಭವಿಸಬೇಕಾಗತ್ತೆ. ಅಂಧ ಮಕ್ಕಳನ್ನು ಪಡೆಯಲಿಕ್ಕೆ ಪೋಷಕರು ಪಾಪ ಮಾಡಿರಬೇಕು ಎಂದು ಕೆಲವರು ಹೇಳ್ತಿದ್ದಂತಹ ಮಾತುಗಳು ಪೋಷಕರ ಮನಸ್ಸಿನ ಮೇಲೆ ತೀವ್ರವಾದಂತಹ ಪರಿಣಾಮವನ್ನು ಬೀರುತ್ತೆ. ಶಾಲೆಯವರು ರಾಧಿಕಾಳನ್ನು ದಾಖಲು ಮಾಡಿಕೊಳ್ಳಲು ಏಕೆ ಒಪ್ಪಲಿಲ್ಲ? ಮಾದರಿಯನ್ನು ಗಮನಿಸ್ಕೊಳ್ಳಿ. ಅವಳು ಸಂಪೂರ್ಣವಾಗಿ ದೃಷ್ಟಿಯನ್ನು ಕಳ್ಕೊಂಡಿದ್ರಿಂದ ಅವಳು ಏನನ್ನು ಕಲಿಯಲು ಸಾಧ್ಯವಿಲ್ಲ ಅಂತ ಹೇಳಿ ಶಾಲೆಯವರು ರಾಧಿಕಾಳನ್ನು ದಾಖಲೆ ಮಾಡಿಕೊಳ್ಳಿಕ್ಕೆ ಒಪ್ಪಲಿಲ್ಲ. ನಿಮ್ಮ ಶಾಲೆಯನ್ನು ರಾಧಿಕಾಳಂತಹ ಮಕ್ಕಳಿಗೆ ಸಿದ್ಧಗೊಳಿಸಬಹುದೇ? ಹೌದು, ಸಿದ್ಧಗೊಳಿಸಬಹುದು.
ನೀವು ಬೆಳೆದ ನಂತರವೂ ವಿಕಲತೆ ಉಂಟಾಗುತ್ತದೆಯೇ? ಕಾರಣಗಳೇನು? ಹೌದು, ಬೆಳೆದ ನಂತರ ಕೂಡ ವಿಕಲತೆ ಉಂಟಾಗುತ್ತೆ. ಕಾರಣ ಬೇಕಾದಷ್ಟಿರ್ತವೆ. ಇಲ್ಲಿ ಕೆಲವನ್ನು ನಾವು ಗಮನಿಸ್ಕೋಬಹುದು. ದೈಹಿಕ ನ್ಯೂನತೆ, ಅಪಘಾತಗಳು ಸಂಭವಿಸಿದಂತಹ ಸಂದರ್ಭದಲ್ಲಿ, ಕಾಯಿಲೆಗಳಿಗೆ ತುತ್ತಾದಂತಹ ಸಂದರ್ಭದಲ್ಲಿ, ಯುದ್ಧಗಳಲ್ಲಿ ಭಾಗವಹಿಸಿ ಹೋರಾಡಿದಂತಹ ಸಂದರ್ಭ, ನರ ದೌರ್ಬಲ್ಯ, ರಕ್ತದೊತ್ತಡ, ಸಕ್ಕರೆ ಕಾಯಿಲೆಗಳು ಬಂದಂತಹ ಸಂದರ್ಭ, ನರಗಳಲ್ಲಿ ರಕ್ತ ಸಂಚಾರ ಸ್ಥಗಿತಗೊಂಡಂತಹ ಸಂದರ್ಭದಲ್ಲಿ, ಪೋಲಿಯೋ ಬಂದ ಸಂದರ್ಭ, ಆಟವಾಡುವಾಗ, ಕೆಲಸ ಮಾಡುವಾಗ ಅನಿರೀಕ್ಷಿತವಾಗಿ ಆಗುವಂತಹ ತೊಂದರೆಗಳಿಂದ, ಭೂಕಂಪ, ಪ್ರವಾಹ, ಬೆಂಕಿ, ಗಣಿಗಾರಿಕೆ ಇತ್ಯಾದಿ ಕಾರ್ಯಗಳಲ್ಲಿ ತೊಡಗಿದಂತಹ ಸಂದರ್ಭದಲ್ಲೂ ಕೂಡ ನಮಗೆ ವಿಕಲತೆ ಉಂಟಾಗುವಂತಹ ಸಾಧ್ಯತೆಗಳು ಇವೆ. ದೊಡ್ಡವರಾಗುತ್ತಿದ್ದಂತೆ ಎಂತಹ ವೈಕಲ್ಯತೆ ಉಂಟಾಗಬಹುದು? ಅಪೌಷ್ಟಿಕತೆ, ಸೋಂಕುಗಳು, ಅಪಘಾತಗಳು, ಗಾಯಗಳು ಮತ್ತು ಕೆಲವು ದೀರ್ಘಕಾಲದ ಕಾಯಿಲೆಗಳಿಂದ ದೊಡ್ಡವರಾಗ್ತಿದ್ದಂತೆ ವೈಕಲ್ಯತೆ ಉಂಟಾಗಬಹುದು. ಉದಾಹರಣೆಗೆ ದೃಷ್ಟಿದೋಷ, ಶ್ರವಣದೋಷ, ಕಲಿಕಾ ನ್ಯೂನತೆ, ದೈಹಿಕ ನ್ಯೂನತೆಗಳು, ಮಾನಸಿಕ ನ್ಯೂನತೆಗಳು ಮುಂತಾದ ವೈಕಲ್ಯತೆಗಳು ಉಂಟಾಗಬಹುದು. ಹೊಸ ಶಾಲೆಯು ರಾಧಿಕಾಳನ್ನು ಹೇಗೆ ದಾಖಲಿಸಿಕೊಂಡಿತು? ಮಾದರಿಯನ್ನು ಗಮನಿಸ್ಕೊಳ್ಳಿ. ಅದು ಸಮನ್ವಯ ಶಾಲೆಯಾಗಿರುತ್ತೆ. ನಾವೆಲ್ಲರೂ ಸೇರಿ ಆಕೆಗೆ ಹೊಸ ಭವಿಷ್ಯವನ್ನು ರೂಪಿಸಬಹುದು ಅನ್ನುವಂತಹ ವಿಶ್ವಾಸವನ್ನು ಹೊಂದಿದ್ರು. ಅವಳನ್ನು ಪ್ರೋತ್ಸಾಹಿಸಿದರೆ ಏನನ್ನಾದರೂ ಸಾಧಿಸ್ತಾಳೆ ಅನ್ನುವಂತಹ ಆತ್ಮವಿಶ್ವಾಸ ಅವರಲ್ಲಿ ಇತ್ತು. ಆದ್ದರಿಂದ ಹೊಸ ಶಾಲೆಯಲ್ಲಿ ರಾಧಿಕಾಳನ್ನು ದಾಖಲಿಸಿಕೊಳ್ತಾರೆ. ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಬರುವ ಸಾಮಾಜಿಕ ಅಡೆತಡೆಗಳು ಯಾವ್ಯಾವುದು ಅನ್ನುವಂಥದ್ದನ್ನು ಗಮನಿಸ್ಕೊಳ್ಳಿ. ಪೂರ್ವಾಗ್ರಹ ಮತ್ತು ತಾರತಮ್ಯ. ಸಮಾಜದಲ್ಲಿ ವಿಶೇಷ ಅಗತ್ಯವುಳ್ಳ ಮಕ್ಕಳ ಬಗ್ಗೆ ತಪ್ಪು ಕಲ್ಪನೆಗಳಿವೆ ಮತ್ತು ತಾರತಮ್ಯ ಮಾಡುವಂಥದ್ದು ಅವರ ಸಾಮಾಜಿಕ ಭಾಗವಹಿಸುವಿಕೆಯನ್ನು ನಿರ್ಬಂಧಿಸುತ್ತೆ. ಅಂತರ್ಗತವಲ್ಲದಂತಹ ಒಂದು ವಾತಾವರಣ. ಶಾಲೆಗಳು, ಸಮುದಾಯ ಕೇಂದ್ರಗಳು ಮತ್ತು ಇತರ ಸಾರ್ವಜನಿಕ ಸ್ಥಳಗಳು ವಿಶೇಷ ಅಗತ್ಯವುಳ್ಳ ಮಕ್ಕಳ ಅಗತ್ಯತೆಗಳಿಗೆ ತಕ್ಕಂತೆ ಅಳವಡಿಸ್ಪಟ್ಟಿರಲ್ಲ. ಸಾಮಾಜಿಕ ಕೌಶಲ್ಯಗಳ ಕೊರತೆ. ಕೆಲವು ಮಕ್ಕಳಿಗೆ ಸಾಮಾಜಿಕ ಸಂವಹನ ಮತ್ತು ಸಂಬಂಧಗಳನ್ನು ಬೆಳೆಸಿಕೊಳ್ಳುವಂತಹ ಒಂದು ಕೌಶಲ್ಯ ಇಲ್ಲದೇ ಇರುವಂಥದ್ದು. ಪೋಷಕರ ಮೇಲೆ ಒತ್ತಡ. ಪೋಷಕರು ತಮ್ಮ ಮಕ್ಕಳ ಅಗತ್ಯಗಳನ್ನು ಪೂರೈಸುವಂತಹ ಆರ್ಥಿಕ ಮತ್ತು ಭಾವನಾತ್ಮಕ ಒತ್ತಡವನ್ನು ಅನುಭವಿಸ್ತಾ ಇರ್ತಾರೆ. ಇದು ಅವರ ಸಾಮಾಜಿಕ ಜೀವನದ ಮೇಲೆ ಪರಿಣಾಮವನ್ನು ಬೀರಬಹುದು. ಶೈಕ್ಷಣಿಕ ಅಡೆತಡೆಗಳು. ಶಾಲೆಗಳಲ್ಲಿ ಸರಿಯಾದ ಬೆಂಬಲವಿಲ್ಲದೆ ಇದ್ದರೆ ಮಕ್ಕಳು ಶೈಕ್ಷಣಿಕವಾಗಿ ಹಿಂದುಳಿಬಹುದು ಮತ್ತು ಸಾಮಾಜಿಕವಾಗಿ ಪ್ರತ್ಯೇಕವಾಗಬಹುದು.
ಇಲ್ಲಿ ಅನುಭವ ಅನ್ನುವಂತಹ ಒಂದು ಹಂತದಲ್ಲಿ ನಿಮ್ಮ ಶಾಲೆಯು ಸಮನ್ವಯ ಶಿಕ್ಷಣ ಸ್ನೇಹಿಯಾಗಿದೆಯೇ ಅನ್ನುವಂಥನ್ನು ಗಮನಿಸಬೇಕು. ಗಮನಿಸಬೇಕಾದರೆ ಇಲ್ಲಿರುವಂತಹ ಅಂಶಗಳನ್ನು ತಿಳ್ಕೋಬೇಕು ನೀವು. ತರಗತಿಗಳಿಗೆ ಹೋಗುವ ದಾರಿಯಲ್ಲಿ ತಗ್ಗುಗುಂಡಿಗಳು, ಕಲ್ಲುಗಳಂತಹ ಅಪಾಯಕರ ವಸ್ತುಗಳಿಲ್ಲವೇ? ವೀಲ್ ಚೇರುಗಳು ತೆಗೆದುಕೊಂಡು ಹೋಗುವಷ್ಟು ಬಾಗಿಲುಗಳು ಅಗಲವಾಗಿವೆಯೇ? ವೀಲ್ ಚೇರ್ ಬಳಸುವ ವಿದ್ಯಾರ್ಥಿಯು ಮೆಟ್ಟಿಲುಗಳಿಲ್ಲದೆ ತರಗತಿಗಳನ್ನು ಅಥವಾ ಶಾಲೆಯ ಎಲ್ಲ ಸೌಲಭ್ಯಗಳನ್ನು ಬಳಸಬಹುದಾ? ಶೌಚಾಲಯಗಳು ವಿಕಲಾಂಗ ಸ್ನೇಹಿಯಾಗಿವೆಯೇ? ಶಾಲೆಯಲ್ಲಿ ಇಳಿಜಾರು ಇದ್ದು ಕೈಹಳಿಗಳು ಇವೆಯೇ? ಇದನ್ನೆಲ್ಲ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಗಮನಿಸಬೇಕಾಗತ್ತೆ. ಇಲ್ಲಿರುವಂತಹ ಪ್ರಶ್ನೆಗಳನ್ನು ಗಮನಿಸಿಕೊಂಡು ಅವುಗಳಿಗೆ ಉತ್ತರಿಸುವಂಥ ಒಂದು ಪ್ರಯತ್ನವನ್ನು ಈಗ ನಾವು ಮಾಡಬೇಕಾಗಿದೆ. ನಿಮ್ಮ ಶಾಲೆಯನ್ನು ವಿಕಲಾಂಗ ಸ್ನೇಹಿ ಮಾಡುವುದು ಹೇಗೆ? ತರಗತಿಯಲ್ಲಿನ ಮೇಜು ಕುರ್ಚಿಗಳಿಂದ ವಿಶೇಷ ಅಗತ್ಯವುಳ್ಳ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತದೆಯೇ? ದೃಷ್ಟಿನ್ಯೂನ್ಯತೆ ಹೊಂದಿರುವ ಮಕ್ಕಳಿಗೆ ಶಾಲೆಯಲ್ಲಿ ಯಾವ ರೀತಿಯ ಸೌಲಭ್ಯಗಳ ಅವಶ್ಯಕತೆ ಇದೆ? ಕಲಿಕಾ ನ್ಯೂನ್ಯತೆ ಹೊಂದಿರುವ ಮಕ್ಕಳಿಗೆ ಎಂತಹ ತರಗತಿ ಚಟುವಟಿಕೆಗಳನ್ನು ಒದಗಿಸಬಹುದು? ವಿಕಲಾಂಗತೆಯು ಜೈವಿಕ ಅಂಶಕ್ಕಿಂತಲೂ ಸಾಮಾಜಿಕ ಸಂರಚನೆಯಿಂದ ಉಂಟಾಗಿರುವುದೇ? ಶಾಲೆಯ ವಾತಾವರಣದಲ್ಲಿ ವಿಕಲಾಂಗ ಸ್ನೇಹಿ ವಾತಾವರಣವನ್ನು ಹೇಗೆ ತರಬಹುದು? ನಿಮ್ಮ ಶಾಲೆಯನ್ನು ವಿಕಲಾಂಗ ಸ್ನೇಹಿ ಮಾಡುವುದು ಹೇಗೆ? ಮಾದರಿಯನ್ನು ಗಮನಿಸ್ಕೊಳ್ಳಿ. ಭೌತಿಕ ಪ್ರವೇಶ ಸಾಧ್ಯತೆ. ಶಾಲೆಗೆ ಸುಲಭವಾಗಿ ಪ್ರವೇಶಿಸಲು ರ್ಯಾಂಪ್ಗಳು, ಲಿಫ್ಟ್ಗಳು ಮತ್ತು ವಿಕಲಚೇತನರ ಶೌಚಾಲಯಗಳನ್ನು ಅಳವಡಿಸಬೇಕು. ವರ್ಗ ಕೋಣೆಗಳು ಅಂದರೆ ತರಗತಿ ಕೊಠಡಿಗಳು, ವಿಶಾಲವಾದ ಮಾರ್ಗಗಳು ಮತ್ತು ಅಗತ್ಯವಿರುವಂತೆ ಪೀಠೋಪಕರಣಗಳನ್ನು ಸರಿಹೊಂದಿಸಬೇಕು. ಮಾಹಿತಿ ಪ್ರವೇಶ. ಶಾಲೆಯ ವೆಬ್ಸೈಟ್ ಮತ್ತು ಇತರ ಮಾಹಿತಿ ಸಾಮಗ್ರಿಗಳನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಓದಬಹುದಾದ ಮತ್ತು ಅರ್ಥ ಮಾಡಿಕೊಳ್ಳಲು ಸುಲಭವಾಗುವಂತೆ ವಿನ್ಯಾಸಗೊಳಿಸಬೇಕು. ವೈವಿಧ್ಯಮಯ ಬೋಧನೆ. ಶಿಕ್ಷಕರು ವಿವಿಧ ಕಲಿಕಾ ಶೈಲಿಗಳನ್ನು ಹೊಂದಿರುವ ವಿದ್ಯಾರ್ಥಿಗಳಿಗೆ ಬೋಧಿಸಲು ವಿವಿಧ ತಂತ್ರಗಳನ್ನು ಬಳಸಬೇಕು. ವೈಯಕ್ತಿಕ ಬೆಂಬಲ. ವಿಕಲಾಂಗ ವಿದ್ಯಾರ್ಥಿಗಳಿಗೆ ವಿಶೇಷ ಅಗತ್ಯಗಳನ್ನು ಪೂರೈಸಲು ಶಿಕ್ಷಕರು ಮತ್ತು ಸಹಾಯಕ ಸಿಬ್ಬಂದಿಗಳು ಲಭ್ಯವಿರಬೇಕು. ತರಗತಿಯಲ್ಲಿನ ಮೇಜು ಕುರ್ಚಿಗಳಿಂದ ವಿಶೇಷ ಅಗತ್ಯವುಳ್ಳ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತದೆಯೇ? ಮಾದರಿ ಉತ್ತರವನ್ನು ಗಮನಿಸ್ಕೊಳ್ಳಿ. ತರಗತಿ ಕೋಣೆ ವಿಶಾಲವಾಗಿದ್ದರೆ ಯಾವ ತೊಂದರೆಯೂ ಆಗುವುದಿಲ್ಲ. ದೃಷ್ಟಿ ನ್ಯೂನತೆ ಹೊಂದಿರುವ ಮಕ್ಕಳಿಗೆ ಶಾಲೆಯಲ್ಲಿ ಯಾವ ರೀತಿಯ ಸೌಲಭ್ಯಗಳ ಅವಶ್ಯಕತೆ ಇದೆ? ಮಾದರಿಯನ್ನು ಗಮನಿಸ್ಕೊಳ್ಳಿ. ಪೂರ್ಣ ದೃಷ್ಟಿದೋಷ, ಪಾರ್ಶ್ವ ದೃಷ್ಟಿದೋಷವನ್ನು ಗಮನದಲ್ಲಿಟ್ಕೋಬೇಕು. ಇತರ ಮಕ್ಕಳ ಸಹಕಾರ ಒದಗಿಸಬೇಕು. ಶಿಕ್ಷಕರು ತಮ್ಮ ಮುಂದೆ ಕೂರಿಸ್ಕೊಂಡು ವೈಯಕ್ತಿಕ ಗಮನವನ್ನು ಕೊಡಬೇಕು. ಪಾಠದ ಆಡಿಯೋ ರೆಕಾರ್ಡ್ಗಳನ್ನು ಕೇಳಿಸಬೇಕು.
ಕಲಿಕಾ ನ್ಯೂನತೆ ಹೊಂದಿರುವ ಮಕ್ಕಳಿಗೆ ಎಂತಹ ಚಟುವಟಿಕೆಗಳನ್ನು ಒದಗಿಸಬೇಕು? ಕಲಿಕಾ ನ್ಯೂನತೆ ಅಂದರೆ ಮಕ್ಕಳ ಕಲಿಕಾ ಸಾಮರ್ಥ್ಯದಲ್ಲಿನ ವ್ಯತ್ಯಾಸ. ಇದು ಓದುವುದು, ಬರೆಯುವುದು, ಗಣಿತದಂತಹ ವಿಷಯಗಳಲ್ಲಿ ತೊಂದರೆ ಉಂಟು ಮಾಡಬಹುದು. ಆದರೆ ಸರಿಯಾದ ಬೆಂಬಲ ಮತ್ತು ಕಲಿಕಾ ಚಟುವಟಿಕೆಗಳೊಂದಿಗೆ ಈ ಮಕ್ಕಳು ಸಹ ಕಲಿಕೆಯಲ್ಲಿ ಯಶಸ್ವಿಯಾಗ್ಬೋದು. ಆಟ ಪಾಠಗಳ ಮೂಲಕ ಕಲಿಕೆ. ಮಕ್ಕಳು ಆಟದ ಮೂಲಕ ವಿಷಯಗಳನ್ನು ಕಲಿಯುವುದು ಸುಲಭ. ಉದಾಹರಣೆಗೆ ಬಣ್ಣಗಳು, ಆಕಾರಗಳು ಮತ್ತು ಸಂಖ್ಯೆಗಳನ್ನು ಗುರುತಿಸಲಿಕ್ಕೆ ಆಟಗಳನ್ನು ಬಳಸಬಹುದು. ಚಟುವಟಿಕೆ ಆಧಾರಿತ ಕಲಿಕೆ. ಮಕ್ಕಳು ಕೈಯಿಂದ ಮಾಡುವ ಕೆಲಸಗಳ ಮೂಲಕ ಕಲಿಯುವುದು ಹೆಚ್ಚು ಪರಿಣಾಮಕಾರಿ. ಉದಾಹರಣೆಗೆ ಬ್ಲಾಕ್ಗಳನ್ನು ಜೋಡಿಸೋದು, ಪಝಲ್ಗಳನ್ನು ಮಾಡೋದು ಅಥವಾ ಚಿತ್ರಗಳನ್ನು ಬಿಡಿಸೋದು. ದೃಶ್ಯ ಮತ್ತು ಶ್ರವಣ ಸಾಧನಗಳು. ದೃಶ್ಯ ಮತ್ತು ಶ್ರವಣ ಸಾಧನಗಳನ್ನು ಬಳಸಿ ಪಾಠಗಳನ್ನು ಕಲಿಸೋದ್ರಿಂದ ಮಕ್ಕಳಿಗೆ ವಿಷಯಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಉದಾಹರಣೆಗೆ ಚಿತ್ರಗಳು, ವಿಡಿಯೋಗಳು ಮತ್ತು ಆಡಿಯೋ ರೆಕಾರ್ಡಿಂಗ್ಗಳನ್ನು ಬಳಸೋದು. ವೈಯಕ್ತಿಕ ಕಲಿಕಾ ಯೋಜನೆಗಳು. ಪ್ರತಿ ಮಗುವಿನ ಕಲಿಕಾ ಶೈಲಿಯು ವಿಭಿನ್ನವಾಗಿರುತ್ತೆ. ಆದ್ದರಿಂದ ವೈಯಕ್ತಿಕ ಕಲಿಕಾ ಯೋಜನೆಗಳನ್ನು ಮಾಡೋದು ಬಹಳ ಮುಖ್ಯ. ಈ ಯೋಜನೆಗಳು ಮಕ್ಕಳ ಬಲವಾದ ಮತ್ತು ದುರ್ಬಲ ಅಂಶಗಳನ್ನು ಆಧರಿಸಿರುತ್ತೆ. ಸಂವೇದನಾ ಚಟುವಟಿಕೆಗಳು. ಸ್ಪರ್ಶ, ವಾಸನೆ, ದೃಷ್ಟಿ, ಶ್ರವಣ ಮತ್ತು ರುಚಿಯಂತಹ ಸಂವೇದನೆಗಳನ್ನು ಬಳಸಿಕೊಂಡು ಕಲಿಕೆಯನ್ನು ಉತ್ತೇಜಿಸಬಹುದು. ಉದಾಹರಣೆಗೆ ವಿವಿಧ ಬಟ್ಟೆಗಳನ್ನು ಸ್ಪರ್ಶಿಸೋದು, ವಿವಿಧ ವಾಸನೆಗಳನ್ನು ಗ್ರಹಿಸೋದು ಅಥವಾ ಸಂಗೀತವನ್ನು ಕೇಳಿಸೋದು. ಚಲನೆ ಮತ್ತು ದೈಹಿಕ ಚಟುವಟಿಕೆ. ದೈಹಿಕ ಚಟುವಟಿಕೆಗಳು ಕಲಿಕೆಗೆ ಸಹಾಯ ಮಾಡ್ತವೆ. ಉದಾಹರಣೆಗೆ ನಡೆಯೋದು, ಓಡೋದು, ನೆಗೆಯೋದು, ಕುಣಿಯೋದು ಇತ್ಯಾದಿ. ಸಹಯೋಗ ಕಲಿಕೆ. ಮಕ್ಕಳನ್ನು ಗುಂಪುಗಳಲ್ಲಿ ಕೆಲಸ ಮಾಡಲಿಕ್ಕೆ ಪ್ರೋತ್ಸಾಹ ಕೊಡಬೇಕು. ಇದರಿಂದ ಪರಸ್ಪರ ಕಲಿಯಲಿಕ್ಕೆ ಮತ್ತು ಸಹಾಯ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ. ಮೂರನೇ ಹಂತ ಅವಲೋಕನ. ಇಲ್ಲಿ ಕೆಲವೊಂದು ಅಂಶಗಳನ್ನು ಕೊಟ್ಟಿದೆ. ಇವುಗಳನ್ನು ಆಧಾರವಾಗಿ ಇಟ್ಕೊಂಡು ಚಿತ್ರಗಳನ್ನು ಬರೆದು ಬಣ್ಣಗಳನ್ನು ಹಚ್ಚಬೇಕು. ಅಂಗವೈಕಲ್ಯತೆಯು ವೈವಿಧ್ಯಮಯ. ಅಂಗವೈಕಲ್ಯತೆಯನ್ನು ಒಪ್ಪಿಕೊಂಡರೆ ಮುಖದಲ್ಲಿ ಮುಗುಳ್ನಗೆ ಬರುತ್ತದೆ. ಅಂಗವೈಕಲ್ಯತೆಯು ಮಗುವಿನ ಸಾಧನೆಗೆ ಸಮಸ್ಯೆಯಲ್ಲ. ಅಂಗವೈಕಲ್ಯತೆಯನ್ನು ಸಮನ್ವಯ ಶಿಕ್ಷಣದಿಂದ ಎದುರಿಸೋಣ. ಅಂಗವೈಕಲ್ಯತೆಯು ಸಾಧ್ಯತೆಯಷ್ಟೇ. ಈ ವಿಡಿಯೋವನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.